ಕಂದ, ಈ 4 ರೀತಿಯ ಹುಡುಗರು ಅಥವಾ ಪುರುಷರಿಂದ ನಿಮ್ಮ ನೆಮ್ಮದಿ ಹಾಳಾಗುತ್ತೆ. ಹಾಗಾಗಿ ಅವರು ನಿಮ್ಮ ಸಮಯನ ವ್ಯರ್ಥ ಮಾಡೋಕೆ ಬಿಡಬೇಡಿ, ವ್ಯರ್ಥ ಮಾಡ್ಕೋಬೇಡಿ. ಒಂದು ಸ್ವಲ್ಪ ಹೊತ್ತು ರಿಯಲ್ ಆಗಿ ಮಾತಾಡೋಣ. ಇವತ್ತಿನ ದಿನದಲ್ಲಿ ಈ ಲವ್, ಡೇಟಿಂಗ್ ಅಂದ್ರೇನೆ ಒಂದು ರೀತಿ ಮೈನ್ ಫೀಲ್ಡಲ್ಲಿ ಓಡಾಡೋ ರೀತಿ ಇರುತ್ತೆ. ಒಂದೇ ಒಂದು ತಪ್ಪು ಹೆಜ್ಜೆ ನಿಮ್ಮ ನೆಮ್ಮದಿ, ಆತ್ಮವಿಶ್ವಾಸ ಅಥವಾ ನಿಮ್ಮ ಜೀವನದ ಕೆಲವು ವರ್ಷಗಳನ್ನು ನಿಮ್ಮಿಂದ ಕಸ್ಕೊಳ್ಳೋ ವ್ಯಕ್ತಿ ಜೊತೆಯಲ್ಲಿ ನೀವು ಸಿಕ್ಕಾಕೋಬೋದು. ಆದರೆ ಸತ್ಯ ಇಲ್ಲಿದೆ ಕೇಳಿ. ರೆಡ್ ಫ್ಲ್ಯಾಗ್ಸ್ ಯಾವಾಗಲೂ ನಿಮ್ಮ ಮುಂದೆನೇ ಇರ್ತವೆ. ಆದರೆ ನೀವವನ್ನ ನೋಡಬೇಕು ಅಂದ್ಕೊಂಡ್ರೆ ಮಾತ್ರ ಅವು ನಿಮ್ಮ ಕಣ್ಣಿಗೆ ಕಾಣಿಸ್ತವೆ. ಮತ್ತೆ ಕೆಲವೊಂದ್ಸಲ ನೀವು ನಿಮಗೋಸ್ಕರ ಮಾಡೋ ಒಂದು ಪವರ್ಫುಲ್ ಕೆಲಸ ಏನು ಗೊತ್ತಾ? ನಿಮಗೆ ಯಾವ ರೀತಿ ಹುಡುಗ ಬೇಕು ಅನ್ನೋದನ್ನು ಮಾತ್ರ ತಿಳ್ಕೊಳ್ಳೋದಲ್ಲ, ಯಾವ ರೀತಿಯ ಹುಡುಗನ್ನ ದೂರ ತಳ್ಳಬೇಕು ಅಂತಲೂ ತಿಳ್ಕೊಳ್ಳೋದು. ಸೊ ಇವತ್ತಿನ ಪಾಡ್ಕಾಸ್ಟ್ ಯಾವುದೇ ಒಬ್ಬ ಹೆಣ್ಣು, ಅದರಲ್ಲೂ ತನ್ನ ಶಾಂತಿ, ನೆಮ್ಮದಿ, ಸಮಯ ಮತ್ತೆ ತನ್ನ ಭವಿಷ್ಯನ ಗೌರವಿಸ್ತಾಳೋ, ಮೆಚೂರ್ಡ್ ಆಗಿರ್ತಾಳೋ, ಯಾರಿಗೂ ನಾನೊಂದು ಎಂಟರ್ಟೈನ್ ಆಗಬಾರ್ದು ಅನ್ಕೋತಾಳೋ ಅಂತ ಹೆಣ್ಮಕ್ಳಿಗೆ ಮಾತ್ರ. ಯಾಕಂದರೆ ಒಬ್ಬ ರಾಂಗ್ ಪರ್ಸನ್ ಬ್ರೇಕ್ ಮಾಡೋದು ಕೇವಲ ನಿಮ್ಮ ಹಾರ್ಟ್ನ ಮಾತ್ರ ಅಲ್ಲ, ನಿಮ್ಮ ಸ್ಪಿರಿಟ್ನ ಕೂಡ ಬ್ರೇಕ್ ಮಾಡ್ತಾನೆ. ಹಾಗಿದ್ರೆ ಶುರು ಮಾಡೋಣ. Number 1, the violent kind. ಹಿಂಸೆ. ಹಿಂಸೆ ಕೇವಲ ಒಂದು ಎಚ್ಚರಿಕೆ ಮಾತ್ರ ಅಲ್ಲ, ಅದು ಅಂತಿಮ ಒಪ್ಪಂದವನ್ನು ಮುರಿಯೋ ಸಾಧನ. ಅದನ್ನು ಯಾವತ್ತಿಗೂ ಕ್ಷಮಿಸಬಾರದು. ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ಕೈ ಮಾಡಿದ್ರೆ, ಕೋಪದಲ್ಲಿ ವಸ್ತುಗಳನ್ನು ಎಸೆದ್ರೆ ಅಥವಾ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಬೆದರಿಕೆ ಹಾಕಿದ್ರೆ, ಇದನ್ನು ಅರ್ಥ ಮಾಡ್ಕೊಳ್ಳಿ, ನೀವು ಸೇಫ್ ಅಲ್ಲ. ಮತ್ತೆ ಕೊನೆವರೆಗೂ ಅಂಥವನ ಜೊತೆ ಇರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೆಲವರು ಏನು ಮಾಡ್ತಾರೆ ಗೊತ್ತಾ? ಏ ಹಾಗೇನಿಲ್ಲ, ಅವನು ಯಾವುದೋ ಟೆನ್ಷನ್ನಲ್ಲಿ ಹಾಗೆ ಮಾಡಿದಾನೆ ಅಷ್ಟೆ, ಅವನಂಥವನಲ್ಲ ಅಂತ ಹೇಳಿ ಅದನ್ನು ಸಮರ್ಥನೆ ಮಾಡ್ಕೋತಾರೆ. ಆದರೆ ಸತ್ಯ ಏನು ಗೊತ್ತಾ? ಪ್ರೀತಿ ಮತ್ತು ಹಿಂಸೆ ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮನ್ನು ನಿಜವಾಗ್ಲೂ ಪ್ರೀತಿಸೋ ವ್ಯಕ್ತಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾನೆ, ನಿಮಗೆ ಹಾನಿ ಮಾಡಲ್ಲ. ಇಲ್ಲಿ ತುಂಬ ಜನ ಪೊಸೆಸಿವ್ನೆಸ್ಗೂ ಪ್ಯಾಷನ್ಗೂ ಇರೋ ವ್ಯತ್ಯಾಸದ ಬಗ್ಗೆ ಕನ್ಫ್ಯೂಸ್ ಆಗಿ ಅಂಥವ್ರ ಜೊತೆನೇ ಉಳ್ಕೊಂಡ್ಬಿಡ್ತಾರೆ. ಅದಕ್ಕಿಂತನೂ ಕೆಟ್ಟದಾಗಿ ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ಅವನು ಹಾಗೆಲ್ಲ ಮಾಡ್ತಾನೆ ಅಂತ ತಮ್ಮನ್ನು ತಾವೇ ಕನ್ವಿನ್ಸ್ ಮಾಡ್ಕೋತಾರೆ. ಆದರೆ ರಿಯಾಲಿಟಿ ಏನು ಗೊತ್ತಾ? ಇವತ್ತವನು ನಿಮಗೆ ಹೊಡಿತಾನೆ, ನೀವು ಅದನ್ನು ಕ್ಷಮಿಸ್ಬಿಡ್ತೀರಾ, ನಾಳೆ ಮತ್ತೆ ಹೊಡಿತಾನೆ, ಮತ್ತೆ ಇದು ಹೋಗ್ತಾ ಹೋಗ್ತಾ ಇನ್ನೂ ಹೆಚ್ಚಾಗ್ತಾನೆ ಹೋಗುತ್ತೆ. ಕಿರುಚಾಟ ಮತ್ತು ವಸ್ತುಗಳನ್ನು ಎಸೆಯೋದ್ರಿಂದ, ಮುರ್ದಾಕೋದ್ರಿಂದ ಪ್ರಾರಂಭ ಆಗಿ ಮೂಗೇಟು, ಮೂಳೆ ಮುರಿತ ಮತ್ತು ಕೆಲವೊಂದ್ಸಲ ದುರಂತ ಅಂತ್ಯದವರೆಗೂ ಹೋಗ್ಬೋದು. ಆದ್ರಿಂದ ಹರ್ಟ್ ಮಾಡಿ ಸಾರಿ ಕೇಳೋದು, ಫ್ಲವರ್ ಕೊಡೋದು, ಇನ್ನು ಮುಂದೆ ಹೀಗೆಲ್ಲ ಮಾಡಲ್ಲ ಅಂತ ಹೇಳೋದು ಮಾಡಿದ್ರೆ ಅದರಿಂದ ಕುರುಡರಾಗಬೇಡಿ.
Violence is not a mistake, it's a choice. ಮತ್ತು ಅವನು ಆ ಗೆರೆನ ದಾಟೋಕೆ ಆಯ್ಕೆ ಮಾಡಿದ ನಂತರ ಅವನು ಯಾರು ಅನ್ನೋದನ್ನು ನಿಮಗೆ ಕ್ಲಿಯರ್ ಆಗಿ ತೋರಿಸ್ತಾನೆ. ಆದ್ದರಿಂದ ನೀವು ನಿಮಗೋಸ್ಕರ ಮಾಡೋ ಅತ್ಯಂತ ಬುದ್ಧಿವಂತ ಮತ್ತು ಧೈರ್ಯಶಾಲಿ ಕೆಲಸ ಏನಂದರೆ ಅಲ್ಲಿಂದ ಜಾಗ ಖಾಲಿ ಮಾಡೋದು. ಯಾಕಂದರೆ ಅದರಿಂದ ಉಳಿಯೋದು ನಿಮ್ಮ ಸಂತೋಷ ಮಾತ್ರ ಅಲ್ಲ, ನಿಮ್ಮ ಜೀವನ ಕೂಡ. Number 2, the malicious kind. ದುರುದ್ದೇಶ ಇರೋನು. ಒಬ್ಬ ಪುರುಷನ ಕ್ಯಾರೆಕ್ಟರಲ್ಲಿ ದ್ವೇಷಕ್ಕೆ ಸ್ಥಾನ ಇಲ್ಲ, ಅದರಲ್ಲೂ ಸಂಬಂಧಗಳ ವಿಷಯದಲ್ಲಿ. ಉದ್ದೇಶಪೂರ್ವಕವಾಗಿಯೇ ಪ್ರೀತಿನ ತಡೆಯೋದು, ದಿನಗಳವರೆಗೆ ನಿಮ್ಮನ್ನ ಇಗ್ನೋರ್ ಮಾಡೋದು ಅಥವಾ ನಿಮಗೆ ಸೈಲೆಂಟ್ ಟ್ರೀಟ್ಮೆಂಟ್ ಕೊಡುವಂತಹ ಆಟಗಳನ್ನೆಲ್ಲ ಆಡೋ ವ್ಯಕ್ತಿ ತೋರಿಸೋದು ಅವನ ಸ್ಟ್ರೆಂತ್ನ ಅಲ್ಲ, ಅವನ ಇಮ್ಮೆಚುರಿಟಿನ. ಒಬ್ಬ ರಿಯಲ್ ಮ್ಯಾನ್ ಸಮಸ್ಯೆಗಳನ್ನು ಎದುರಿಸ್ತಾನೆ. ಅವಳೇ ಮೊದಲು ಮಾತಾಡಿಸ್ಲಿ ಅಂತ ಚಿಕ್ಕ ಮಕ್ಕಳ ರೀತಿ ಹಠ ಮಾಡ್ತಾ ಮೂಲೆಯಲ್ಲಿ ಕೂತ್ಕೊಳ್ಳಲ್ಲ. ದ್ವೇಷ ವಿಷ ಇದ್ದ ಹಾಗೆ, ಅದು ಕಮ್ಯುನಿಕೇಷನ್ನ ಕಿಲ್ ಮಾಡುತ್ತೆ, ಅಸಮಾಧಾನವನ್ನು ಬೆಳೆಸುತ್ತೆ ಮತ್ತು ಯಾವುದೇ ಸಂಬಂಧದಲ್ಲಿ ಗೌರವವನ್ನು ನಿಧಾನವಾಗಿ ಬರಿದು ಮಾಡುತ್ತೆ. ಒಂದು ವೇಳೆ ನೀವಿಷ್ಟಪಡ್ತಿರೋ ವ್ಯಕ್ತಿ ನಿಮಗೆ ಪನಿಷ್ ಮಾಡೋದಕ್ಕೆ ಮೌನ ಅಥವಾ ದ್ವೇಷನ ಬಳಸ್ತಿದ್ರೆ ಒಂದು ವಿಷಯ ಅರ್ಥ ಮಾಡ್ಕೋಕಂದ, ಅವನು ಪ್ರಯತ್ನ ಪಡ್ತಿರೋದು ಅಲ್ಲಿರೋ ಸಮಸ್ಯೆಗಳನ್ನು ಬಗೆಹರಿಸೋಕಲ್ಲ, ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ. ಮತ್ತೆ ನಂಬಿಕೆಯ ಬದಲು ಮ್ಯಾನಿಪ್ಯುಲೇಷನ್ ಮೇಲೆ ಬಿಲ್ಡಾದ ಸಂಬಂಧ ನಿಮ್ಮನ್ನ ಭಾವನಾತ್ಮಕ ಹಸಿವಿನಿಂದ ಬಳಲೋ ರೀತಿ ಮಾಡುತ್ತೆ, ನಿಮ್ಮ ಮೇಲೆ ನೀವೇ ಅನುಮಾನ ಪಡೋ ರೀತಿ ಮಾಡುತ್ತೆ. ಕಂದ, ಜೀವನ ಈಗಾಗಲೇ ಸಾಕಷ್ಟು ಕಷ್ಟ ಇದೆ. ನಿಮ್ಮ ನೋವನ್ನು ಲೆಕ್ಕಕ್ಕೆ ಇಡದೆ ಇರೋಂಥ ವ್ಯಕ್ತಿಗೋಸ್ಕರ ನಿಮ್ಮ ಹಾಸಿಗೆ, ನಿಮ್ಮ ಸಮಯ ಮತ್ತು ನಿಮ್ಮ ಶಕ್ತಿನ ಯಾಕೆ ಶೇರ್ ಮಾಡ್ಕೋತೀರ? ಈಗ ನಿನ್ನನ್ನು ನೀನೇ ಕೇಳ್ಕೊ, ಅವನು ನಿನ್ನ ಜೀವನದಲ್ಲಿ ಇನ್ನು ಯಾಕಿದ್ದಾನೆ? ಯಾಕಂದರೆ ಸತ್ಯ ಏನು ಗೊತ್ತಾ? ಯಾವ ಒಬ್ಬ ವ್ಯಕ್ತಿ ಮೆಚುರಿಟಿ ಬದಲಾಗಿ ದುರುದ್ದೇಶವನ್ನು ಆರಿಸ್ಕೋತಾನೋ ಅವನು ಕೇವಲ ಅನ್ಅಟ್ರಾಕ್ಟಿವ್ ಆಗಿರೋದು ಮಾತ್ರ ಅಲ್ಲ, ಅವನು ನಿಮ್ಮ ಶಾಂತಿ, ನಿಮ್ಮ ಬೆಳವಣಿಗೆ ಮತ್ತು ನಿಮ್ಮ ಭವಿಷ್ಯಕ್ಕೂ ಕೂಡ ಅಪಾಯಕಾರಿ. Number 3, the negative kind. Negative people ಬೆರಳನ್ನೂ ಕೂಡ ಎತ್ತದೆ ನಿಮ್ಮಿಂದಾನೇ ನಿಮ್ಮ ಜೀವನನ ಹೊರಗಡೆ ಹಾಕ್ಬಿಡ್ತಾರೆ. ಇಂಥವನು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿರೋದಲ್ಲ, ಪ್ರತಿಯೊಂದು ಸೊಲ್ಯೂಷನ್ಗೂ ಪ್ರಾಬ್ಲಮ್ ಆಗಿರ್ತಾನೆ. ನಿಮಗಿರೋ ಪ್ರತಿಯೊಂದು ಕನಸಿಗೂ ಒಂದಲ್ಲ ಒಂದು ಟೀಕೆನ ರೆಡಿ ಮಾಡ್ಕೊಂಡಿರ್ತಾನೆ. ನೀವು ತರಬೇಕು ಅಂದ್ಕೊಳ್ಳೋ ಪ್ರತಿಯೊಂದು ಸೂರ್ಯನ ಬೆಳಕಿಗೂ ಇವನು ಕಾರ್ಮೋಡ ಆಗ್ತಾನೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಬಿಸ್ನೆಸ್ ಅಥವಾ ಸ್ಟಾರ್ಟಪ್ ಬಗ್ಗೆ ಅವನ ಹತ್ರ ಹೇಳ್ಕೊಂಡ್ರೆ ಅನ್ಕೊಳ್ಳಿ, ಅವನದಕ್ಕೆ ಎಂಕರೇಜ್ ಮಾಡೋದ್ರ ಬದಲು ಏನು ಹೇಳ್ತಾನೆ ಗೊತ್ತಾ? ಅಕಸ್ಮಾತ್ ಅದು ವರ್ಕ್ ಆಗಲಿಲ್ಲ ಅಂದರೆ ಅವನ ಹತ್ರ ಯಾವುದೋ ಒಂದು ಹೊಸ ಆಪರ್ಚುನಿಟಿ ಬಗ್ಗೆ ಹೇಳ್ಕೊಂಡ್ರಿ, ಆದರೆ ಅವನು ಇಮ್ಮಿಡಿಯೇಟ್ಲಿ ಅದು ಯಾಕೆ ವರ್ಕ್ ಆಗಲ್ಲ ಅಂತ ಹೇಳೋದಕ್ಕೆ 10 ಕಾರಣಗಳನ್ನು ರೆಡಿ ಮಾಡ್ಕೋತಾನೆ. ಈಗ ಇದು ಯಾಕೆ ತುಂಬ ಅಪಾಯಕಾರಿ ಅಂತ ಹೇಳ್ತೀನಿ ಕೇಳಿ. ನೆಗೆಟಿವಿಟಿ ಒಂದು ರೀತಿ ಸಾಂಕ್ರಾಮಿಕ ರೋಗ ಇದ್ದಾಗೆ. ತುಂಬ ಹೊತ್ತು ನೀವಲ್ಲೇ ಇದ್ದರೆ ನಿಮ್ಮ ಮೇಲೆ ನೀವೇ ಅನುಮಾನ ಪಡೋದಕ್ಕೆ ಶುರು ಮಾಡ್ತೀರ, ನಿಮ್ಮ ಮೌಲ್ಯಗಳನ್ನು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತೀರ, ಮತ್ತೆ ನಿಮ್ಮ ಕನಸುಗಳನ್ನು ಅವನ ಸಣ್ಣ ಮನಸ್ಥಿತಿಗೆ ಸರಿ ಹೊಂದೋ ರೀತಿ ತಗ್ಗಿಸ್ಕೋತೀರ. ಸತ್ಯ ಏನಂದರೆ, ಸಕ್ಸಸ್ಫುಲ್ ಪೀಪಲ್ ಯಾವತ್ತಿಗೂ ಸೋಲ್ದೇ ಇರೋರೇನಲ್ಲ. ಪ್ರಯತ್ನ ಪಡ್ತಾರೆ, ಬೀಳ್ತಾರೆ, ಮತ್ತೆ ಎದ್ದು ನಿಲ್ತಾರೆ. ಬೇರೆ ಯಾರ ಕೈಯಲ್ಲೋ ಗೆಲ್ಲೋಕೆ ಸಾಧ್ಯ ಅಂದಮೇಲೆ ನಿನ್ನ ಕೈಯಲ್ಲಿ ಯಾಕಾಗಲ್ಲ? ಹಾಗಾಗಿ ನಿಮಗೆ ಬೇಕಾಗಿರೋದು ನಿಮಗೆ ಹಾರಾಡೋದಕ್ಕೆ ಅವಕಾಶ ಸಿಗೋಕ್ಕೂ ಮೊದಲೇ ನಿಮಗೆ ರೆಕ್ಕೆ ಕಟ್ಟೋ ಅಂಥ ಪಾರ್ಟ್ನರ್. ಜೀವನ ಈಗಾಗಲೇ ಕಷ್ಟ ಇದೆ, ಇಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಅವಶ್ಯಕತೆನ? ನಿಮ್ಮ ಎನರ್ಜಿನ, ನಿಮ್ಮ ವಿಷನ್ನ ಕಾಪಾಡ್ಕೊಳ್ಳಿ. ಆ್ಯಂಡ್ ಇದನ್ನು ಅರ್ಥ ಮಾಡ್ಕೊಳ್ಳಿ, ಕೆಲವೊಮ್ಮೆ ಸೆಲ್ಫ್ love ಮಾಡೋ ಒಂದು ದೊಡ್ಡ ಕೆಲಸ ಏನಂದರೆ ನೆಗೆಟಿವಿಟಿಗೆ ವಿದಾಯ ಹೇಳೋದು. ಅವ್ನು ನೋಡೋಕೆ ಎಷ್ಟೇ ಚೆನ್ನಾಗಿದ್ರು, ಎಷ್ಟೇ ಸ್ವೀಟಾಗಿ ಮಾತಾಡಿದ್ರು ಅವನಿಗೆ ಗುಡ್ ಬೈ ಹೇಳಿಬಿಡಿ. Number 4, the dragger. ಈ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾನೆ. ನಿಮ್ಮ ಜೊತೆ ಕಮಿಟ್ ಆಗೋ ಲೆವೆಲ್ಲಿಗೆ ನಿಮ್ಮನ್ನ ಪ್ರೀತಿಸಿದಾನೆ ಅನ್ನೋ ಕಾರಣಕ್ಕಲ್ಲ, ನಿಮ್ಮಿಂದ ಅವನಿಗೆ ಸಿಗೋ ಅನುಕೂಲಗಳನ್ನು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇರೋ ಕಾರಣಕ್ಕೆ. ಅವನು ನಿಮ್ಮ ಕಂಪನಿನ, ನಿಮ್ಮ ಪ್ರೀತಿ, ಬಹುಶಃ ನಿಮ್ಮ ದೇಹನ ಕೂಡ ಎಂಜಾಯ್ ಮಾಡ್ತಾನೆ. ಆದರೆ ಕಮಿಟ್ಮೆಂಟ್ ವಿಷಯಕ್ಕೆ ಬಂದರೆ ಇದ್ದಕ್ಕಿದ್ದಾಗೆ ಕನ್ಫ್ಯೂಸ್ ಆಗ್ಬಿಡ್ತಾನೆ, ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ, ಈಗಲೇ ಅದಕ್ಕೆಲ್ಲ ರೆಡಿ ಇಲ್ಲ ಅನ್ನೋ ರೀತಿ ನಡ್ಕೋತಾನೆ. ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷಗಳಾಗ್ತವೆ. ಮತ್ತೆ ನಿಮ್ಮ ಹತ್ರ ಯಾವತ್ತಿಗೂ ಬರದೇ ಇರೋ ಕ್ಲಾರಿಟಿಗೋಸ್ಕರ ನೀವು ಕಾಯ್ತಾ ಕೂತಿರ್ತೀರ. ಸತ್ಯ ಏನು ಗೊತ್ತಾ? ನೀವೇ ಬೇಕು ಅನ್ನೋ ವ್ಯಕ್ತಿ ಇಂಟೆನ್ಷನ್ನಿಂದ ಮೂವ್ ಮಾಡ್ತಾನೆ. ನಾನು ಎಲ್ಲಿ ನಿಂತಿದ್ದೀನಿ ಅಂತ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳೋ ರೀತಿ ಮಾಡಲ್ಲ. ಹೆಂಡತಿ ಅನ್ನೋ ಸ್ಥಾನ ಕೊಡದೇ ಇದ್ರೂ ಒಬ್ಳು ಗರ್ಲ್ ಫ್ರೆಂಡ್ ಆಗಿ ಎಲ್ಲ ಬೆನಿಫಿಟ್ಗಳನ್ನು ಕೊಟ್ಟೇ ಕೊಡ್ತೀರಾ ಅಂತ ತಿಳ್ಕೊಂಡೇನೆ ನಿಮ್ಮ ತಾಳ್ಮೆಯ ಮೇಲೆ ಅವನು ಹಿಡ್ತಾ ಸಾಧಿಸ್ತಾನೆ. ಹಾಗಾಗಿ ಕಂದ, ನಿನ್ನ ಸಮಯ ನಿನ್ನ ಅತ್ಯಮೂಲ್ಯ ಆಸ್ತಿ. ನಿನ್ನನ್ನು ನೀನು ಎಳ್ಕೊಂಡು ಹೋಗೋದಕ್ಕೆ ಅನುಮತಿಸೋ ಪ್ರತಿದಿನ ನಿನ್ನ ಮೌಲ್ಯ ಏನು ಅನ್ನೋದು ಗೊತ್ತಿರೋ, ನಿನ್ನ ಸಂಪೂರ್ಣವಾಗಿ ಪಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡದೇ ಇರೋ ಅಂಥ ವ್ಯಕ್ತಿ ಜೊತೆಲಿರ್ತೀರ. ಹಾಗಾಗಿ ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡ್ಕೊ.
ಒಂದು ವೇಳೆ ಅವನಿಗೇನು ಬೇಕು ಅನ್ನೋದನ್ನು ಅವನ ಕೈಯಲ್ಲಿ ಹೇಳೋಕ್ಕಾಗದೇ ಇದ್ದರೆ ನಿಮ್ಮ ಮೌನನೇ ಅದಕ್ಕೆ ಉತ್ತರ ಆಗಿರಲಿ. ಹಿಂಜರಿಕೆನೇ ಬೇರೆ, ಸಾಮರ್ಥ್ಯನೇ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಅವ್ನು ನಿಮ್ಮ ಜೊತೆ ಸಂಪೂರ್ಣವಾಗಿಲ್ಲ ಅಂದರೆ ನೀವು ಸಂಪೂರ್ಣವಾಗಿ ರೆಡಿ ಇರಬೇಕು ಅವನಿಂದ ದೂರ ಸರಿಯೋದಕ್ಕೆ. ಯಾಕಂದರೆ ಯಾವುದೇ ಒಬ್ಬ ಹೆಣ್ಣು ಇಂಥ ವ್ಯಕ್ತಿ ಜೊತೆ ಬದುಕೋದಕ್ಕೆ ಅರ್ಹಳಲ್ಲ. At the end of the day ಪ್ರೀತಿ ಭಯ ಆಗಿ, ಕನ್ಫ್ಯೂಸ್ ಆಗಿ ಅಥವಾ ನಿರಂತರ ನಿರಾಶೆ ರೀತಿ ಅನ್ನಿಸ್ಬಾರ್ದು. ಒಬ್ಬ ರಾಂಗ್ ಪರ್ಸನ್ ನಿಮ್ಮನ್ನು ಸಿಕ್ಕಾಕಿಸ್ತಾನೆ, ಒಬ್ಬ ರೈಟ್ ಪರ್ಸನ್ ನೀವು ಬೆಳೆಯೋದಕ್ಕೆ ಸಹಾಯ ಮಾಡ್ತಾನೆ. ಮತ್ತೆ ಒಂದು ಸತ್ಯ ಹೇಳ್ತೀನಿ ಕೇಳಿ, ನಿಮ್ಮ ಜೀವನ ತುಂಬ ಅಮೂಲ್ಯವಾದದ್ದು, ನಿಮ್ಮ ಶಕ್ತಿ ತುಂಬ ಅಮೂಲ್ಯವಾದದ್ದು. ನಿಮ್ಮನ್ನು ಪಡ್ಕೊಳ್ಳೋದಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅನ್ನೋದನ್ನು ಅವ್ರು ಮಾಡೋ ಕೆಲಸಗಳಿಂದ ನಿಮಗೆ ತೋರಿಸೋ ಅಂಥ ವ್ಯಕ್ತಿಗಳ ಮೇಲೆ ನಿಮ್ಮ ಸಮಯ, ನಿಮ್ಮ ಶಕ್ತಿನ ವ್ಯರ್ಥ ಮಾಡಬೇಡಿ. ಆದ್ದರಿಂದ ನಿಮ್ಮ ಪಾರ್ಟ್ನರಲ್ಲಿ ಇಂಥ ಗುಣಲಕ್ಷಣಗಳೇನಾದರೂ ಇದ್ದರೆ, the violent kind, the malicious, the negative and the dragger, ಅದ್ರ ಬಗ್ಗೆ ವಿವರಣೆ ಕೊಡಬೇಡಿ, ಅದನ್ನು ಕ್ಷಮಿಸಬೇಡಿ. ಅವನು ಬದಲಾಗ್ತಾನೆ ಅಂತ ಕಾಯ್ತಾ ಕೂತ್ಕೋಬೇಡಿ. ನಿಮ್ಮನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಒಬ್ಬ ರಾಂಗ್ ಪರ್ಸನ್ನಿಂದ ದೂರ ಸರಿಯೋದು ಒಬ್ಬ ರೈಟ್ ಪರ್ಸನ್ಗೆ ಸ್ಥಳಾವಕಾಶ ಮಾಡಿಕೊಡೋದಕ್ಕೆ ಮೊದಲನೇ ಹೆಜ್ಜೆಯಾಗಿರುತ್ತೆ. ಆ್ಯಂಡ್ ಟ್ರಸ್ಟ್ ಮೀ, ನಿಮ್ಮ ಶಾಂತಿ, ನಿಮ್ಮ ಸಂತೋಷ ಮತ್ತು ನಿಮ್ಮ ಭವಿಷ್ಯಕ್ಕೆ ನಿಮ್ಮನ್ನು ಪ್ರತಿಯಾಗಿ ಪ್ರೀತಿಸದೇ ಇರೋ ಪ್ರೀತಿಲಿ ಸಿಕ್ಕಾಕೊಳ್ಳೋದಕ್ಕಿಂತ ಹೆಚ್ಚು ಯೋಗ್ಯತೆ ಇದೆ. ಅರ್ಥ ಆಯ್ತಾ ಕಂದ?